So guys, welcome back with another videos. ಏನು ಡೇಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಮತ್ತೊಂದು ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. ಆ್ಯಂಡ್ ಇದ್ರಲ್ಲಿ ಒಂದು ಕ್ಯಾಪ್ಷನ್ ಹಾಕಿದ್ದಾರೆ, ಚೇಂಜಿಂಗ್ ರೂಮ್ ಡಿಸ್ಕಷನ್ ರೂಮ್ ಆಯ್ತಾ ಅಂತ ಕ್ವಶನ್ ಮಾರ್ಕ್ ಹಾಕಿರುವಂಥದ್ದು. ಈ ಬಿಗ್ ಬಾಸ್ ಮಾಡಿರುವಂಥ ಸ್ಪರ್ಧೆಗಳು ಈ ಬಿಗ್ ಬಾಸ್ ಮನೇನೆ ಏನೇನೋ ಮಾಡ್ಕೊಬಿಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಇವ್ರು ನೋಡ್ರೆ ಡಿಸ್ಕಷನ್ ರೂಮ್ ಆಗಿದೆ ಅಂದ್ಬಿಟ್ಟು ಕ್ವಶನ್ ಮಾರ್ಕ್ ಹಾಕಿರುವಂಥದ್ದು. ಎಸ್ the guys, ಇಲ್ಲಿರುವಂಥ ಸ್ಪರ್ಧೆಗಳಿಗೆ ಇಲ್ಲಿ ಬಿಗ್ ಬಾಸ್ ಮನೆಗೆ ಬಂದಿದ್ದೀವಿ, ಇಲ್ಲೊಂದಿಷ್ಟು ಕ್ಯಾಮ್ರಾಗಳಿದೆ, ಅದು ನಮ್ಮನ್ನು ನೋಡ್ತಾ ಇರುತ್ತೆ, ಜನ ನಮ್ಮನ್ನು ನೋಡ್ತಿರ್ತಾರೆ ಅನ್ನೋ ಒಂದು ಪರಿಜ್ಞಾನ ಕೂಡ ಇಲ್ಲ. ಆ ರೀತಿ ಆಡ್ತಾ ಇದ್ದಾರೆ. ಇವ್ರು ನೋಡಿದ್ರೆ ಚೇಂಜ್ ರೂಮ್ನ ಡಿಸ್ಕಷನ್ ರೂಮ್ ಮಾಡ್ಕೊಬಿಟ್ಟಿದ್ದಾರೆ ಅಂತ ಒಂದು ಕ್ವಶನ್ ಮಾರ್ಕ್ ಹಾಕಿ ಹಾಕಿದ್ದಾರೆ. ಇರಲಿ, ಏನೂ ಮಾಡೋಕ್ಕಾಗಲ್ಲ. ಆ್ಯಂಡ್ ಇವಾಗ ಪ್ರೋಮೋ ಇಂಟ್ರೆಸ್ಟಿಂಗ್ ಆಗಿದೆ, ನೋಡ್ತಾ ರಿಯಾಕ್ಷನ್ ಕೊಡ್ತಾ ಮಾತಾಡ್ತಾ ಹೋಗೋಣ ಬನ್ನಿ.
ಜಾನ್ವಿ ಹಾಗೂ ಅಶ್ವಿನಿ ಅವರೇ, ನೀವೊಂದು ಜಗಳ ಮಾಡ್ಕೊಂಡ ಡ್ರಾಮಾ ಮಾಡೋಣ, whatever that line is, L ಮಾತಾಡ್ಕೊಂಡ್ರಿ madam ಇದು?
ಚೇಂಜಿಂಗ್ ರೂಮ್ ಅಲ್ಲಿ ಮಾತಾಡಿದ್ವಿ.
ಆ್ಯಕ್ಚುಲಿ ನನಗೆ ಇವ್ರಿಗೆಲ್ಲ ಎಷ್ಟೊಂದು ಕಾನ್ಫಿಡೆನ್ಸ್ ಇದೆ ನೋಡಿ. ಆ್ಯಕ್ಚುಲಿ ತಪ್ಪು ಮಾಡಿದ್ದಾರೆ, ರೂಲ್ಸ್ ಬ್ರೇಕು, ಹಂಗೆ ಮಾತಾಡೋಂಗಿಲ್ಲ. ನಿಮ್ಗೆ ಗೊತ್ತಿದೆ, ಅಶ್ವಿನಿ ಗೌಡಗಂತೂ ತುಂಬ ಚೆನ್ನಾಗಿ ರೂಲ್ಸ್ಗಳ ಬಗ್ಗೆ ಗೊತ್ತಿದೆ, ಓಕೆನಾ? ಆದರೂ ಕೂಡ ಗೊತ್ತಿದ್ರು ಕೂಡ ಆರಾಮಾಗಿ ಬ್ರೇಕ್ ಮಾಡ್ತಾರೆ, ಇನ್ಕ್ಲೂಡಿಂಗ್ ಕಳಪೆ ವಿಷಯದಲ್ಲೂ ಕೂಡ. ಏನೆಲ್ಲ ಆಗ್ತದೆ, ಡಿಸ್ಕಷನ್ ಮಾಡಿ ಕಳಪೆಗಳನ್ನ ಕೊಡ್ತಾ ಇದ್ದಾರೆ. ಭಯ ಅನ್ನೋದೇ ಇಲ್ಲ. ಯಾವ ಧೈರ್ಯದ ಮೇಲೆ ಈ ಥರ ಮಾಡ್ತಿದ್ದಾರೆ ಗೈಸ್, ನೀವು ಹೇಳಿ. ಜೊತೆಗೆ ಇಲ್ಲಿ ಒಂದು ರೂಲ್ಸ್ನ ಬ್ರೇಕ್ ಮಾಡಿ ಹೋಗಿ ಮಾತಾಡಿರೋರು ಎಷ್ಟು ಚೆನ್ನಾಗಿ ಆರಾಮಾಗಿ ಎಷ್ಟು ಕಾನ್ಫಿಡೆಂಟಾಗಿ ಹೇಳ್ತಾರೆ. ಆ್ಯಂಡ್ ಇದನ್ನು ನೋಡ್ತಿರ್ಬೇಕಾದ್ರೆ ಒಂದು ವಿಷಯ ಅನ್ಸೋದೇನೆಂದರೆ, ಇಲ್ಲಿ ತಪ್ಪುಗಳು ಮಾಡೋದಲ್ಲ, ಮಾಡಿಬಿಟ್ಟು ಅದನ್ನು ಕರೆಕ್ಟಾಗಿ ಕಾನ್ಫಿಡೆಂಟಿಂದ ಹೇಳಿದ್ರೆ ಏನೂ ಪ್ರಾಬ್ಲಮ್ ಇಲ್ಲ ಅಂತ ಅನ್ಸುತ್ತೆ. ಆ ಕಾನ್ಫಿಡೆನ್ಸ್ ತುಂಬ ಇಂಪಾರ್ಟೆಂಟ್ ಅನ್ಸುತ್ತೆ. ಪಾಪ
ಚೇಂಜಿಂಗ್ ರೂಮ್ ಇರೋದು ಏನಕ್ಕೆ? ನಿಮಗೆ ಒಂದು ನಂಬಿಕೆಯಿಂದ ಒಂದು ಜಾಗ ಕೊಟ್ಟಾಗ ನೀವು ಅಲ್ಲಿ ಹೋಗಿ ಕೆಲವು ಡಿಸ್ಕಷನ್ ಮಾಡೋದು ಓಕೆನಾ?
ಕೇಳ್ತಿದ್ದಾರೆ ಓಕೆನಾ ಅಂತ. ನಿಜವಾಗ್ಲೂ ಓಕೆ ಅಲ್ಲ. ಬಟ್ ಗೊತ್ತಿಲ್ಲ, ಈ ಸೀಸನ್ ಇದೊಂದು ಕತೆ ಇದೆಯಪ್ಪ, ರೂಲ್ಸ್ಗಳಿಗೆ ಬೆಲೆನೇ ಇಲ್ಲ. ನಮ್ಗೆ ಆ್ಯಕ್ಚುಲಿ ಬಿಗ್ ಬಾಸ್ ಇಷ್ಟ ಆಗ್ತಿದ್ದು ಏನಕ್ಕೆ ಅಂದರೆ, ಒಂದಿಷ್ಟು ರೂಲ್ಸ್ ಇರ್ತಾಯಿತ್ತು, ಅದು ಬ್ರೇಕ್ ಮಾಡಿದಾಗ ಒಂದಿಷ್ಟು ಪನಿಷ್ಮೆಂಟ್ ಇರೋದು ಇರೋದು ಮತ್ತು ಸುದೀಪಣ್ಣ ಕ್ಲಾಸ್ ತಗೋತಿದ್ರು. ಆ್ಯಂಡ್ ಸ್ಪರ್ಧಿಗಳು ಕೂಡ ಒಂದೊಂದು ಕೆಲಸ ಮಾಡೋದಕ್ಕೆ ಭಯ ಪಡೋರು. ಬಟ್ ಈ ಸಲ ಆ ಥರ ಏನಿಲ್ಲ, ಕ್ಯಾಪ್ಟನ್ ರೂಮ್ಗೂ ಹೋಗ್ತಾರೆ, ಕದೀತಾರೆ, ಇಷ್ಟ ಬಂದಂಗೆ ಬೇರೆಯವ್ರ ಹತ್ರ ಹೋಗಿ ಕದ್ಬಿಟ್ಟು ತಗೊಬರ್ತಾರೆ, ಇಷ್ಟ ಬಂದಂಗೆ ತಿಂತಾರೆ, ಅದೆಲ್ಲ ಯಾವುದು ಕೂಡ ಪ್ರಾಬ್ಲಮೇ ಇಲ್ಲ. ಸೊ ಭಯ ಅನ್ನೋದೇ ಇಲ್ಲ ಅಂತ ಅನಿಸುತ್ತೆ. ಇದೆಲ್ಲ ನೋಡಿದಾಗ ನಮ್ಮ ಬಿಗ್ ಬಾಸಲ್ಲಿ ಇನ್ನೂ ರೂಲ್ಸ್ಗಳು ಸ್ಟ್ರಿಕ್ಟಾಗಿ ಆಗಬೇಕು ಅಂತ ಅನಿಸುತ್ತೆ. ಇಲ್ಲಾಂದರೆ ನಮಗೆ ಮೊದಲಿನ ಥರ ಫೀಲ್ ಅಂತೂ ಸಿಗಲ್ಲ. ಆ್ಯಂಡ್ ಎಷ್ಟು ಆರಾಮಾಗಿ ಕೂತಿದ್ದಾರೆ ನೋಡಿ
ಇಂತಿಂತವ್ರು ವಾಹಿನಿ ಕಡೆಯಿಂದ ಬಂದವರು ಅವ್ರನ್ನೆಲ್ಲ ಹೊರಗಡೆ ಹಾಕಲ್ಲ ಅಂತ ಹೇಳ್ತೀರಿ ನೀವು.
ಜಾನ್ವಿ ಅವ್ರದ್ದು. ಆ್ಯಕ್ಚುಲಿ ನನಗೆ ಪಕ್ಕಾ ಗೊತ್ತಿತ್ತು ಇವ್ರಿಗೆ ಪಕ್ಕಾ ನೆಕ್ಸ್ಟ್ ಲೆವೆಲ್ ಕ್ಲಾಸ್ ಇರುತ್ತೆ ಅಂತ. ಬಟ್ ಈ ಥರ ಪ್ರೋಮೋ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ.
ಬಟ್ ನಿಮಗೆ ಇಷ್ಟು ತಿಳುವಳಿಕೆ ಇರೋರು ವಾಹಿನಿ ಹಾಗೂ ಶೋ ಹಾಕಿರೋ ರೂಲ್ಸ್ ಬಗ್ಗೆನೂ ಗೊತ್ತಿರ್ಬೇಕಲ್ವಾ ಜಾನ್ವಿ?
ಅಂದ್ರೆ ನಾವು ಒಂದು ನಾಮಿನೇಟೆಡ್ ಟೀಮ್ ಅಲ್ಲಿ ಇರುವಾಗ
ಆ್ಯಕ್ಚುಲಿ ಇಲ್ಲಿ ಒಂದು ವಿಷಯ ಏನಪ್ಪ ಅಂದರೆ, ರೂಲ್ಸ್ಗಳ ಬಗ್ಗೆ ಎಲ್ಲ ತಿಳ್ಕೊಂಡೇ ಆಟ ಆಡ್ತಿದ್ದಾರೆ. ಭಯ ಅನ್ನೋದಿಲ್ಲ, ರೆಸ್ಪೆಕ್ಟ್ ಅನ್ನೋದಿಲ್ಲ, ಅದು ಕ್ಲಿಯರಾಗಿ ಗೊತ್ತಾಗ್ತದೆ. ಅದೇ ದೊಡ್ಡ ಪ್ರಾಬ್ಲಮ್ ಇರುವಂಥದ್ದು. ಅದಕ್ಕೇ ಈ ಲೆವೆಲ್ಗೆ ಈ ಸೀಸನ್ ಸ್ಪರ್ಧೆಗಳು ಆಡ್ತಿರುವಂಥದ್ದು, ಅದಕ್ಕೆ ಈ ಸೀಸನ್ ಹಿಂಗೆ ಹೋಗ್ತಿರುವಂಥದ್ದು. ಒಂದು ಸ್ವಲ್ಪ ನಿಮ್ಗೆ ಅನ್ಸುತ್ತೆ ಗೈಸ್, ನಿಜವಾಗ್ಲೂ ಇಲ್ಲಿ ರೂಲ್ಸ್ಗಳಿಗೆ ಬೆಲೆ ಕೊಡ್ತಾ ಇದ್ದಾರೆ ಅಥವಾ ರೂಲ್ಸ್ಗಳನ್ನ ಅರ್ಥ ಮಾಡ್ಕೋತಿದ್ದಾರೆ, ಆಟಕ್ಕೆ ತಕ್ಕಂತೆ ಆಟ ಆಡ್ತಿದ್ದಾರೆ ಒಳ್ಳೆ ರೀತಿ ಅಂತ ಅನ್ಸುತ್ತಾ? ಏನೂ ಭಯ ಇಲ್ಲ, ಸುಮ್ಮನೆ ಕತೆಗಳು ಕಟ್ಟುವಂಥದ್ದು.
ಭಾಗಕ್ಕೆ ಹೋಗೋದಕ್ಕೆ ಕೆಲವ್ರು ನಾವು ನಾವು ಅಂತ ಇದ್ರು.
We are diverting. Divert ಆಗೋ ವಿಚಾರಗಳಿಗೆ ಮ್ಯಾನಿಪುಲೇಷನ್ ಅಂತಾರೆ.
ವಾರದ ಕತೆ ಕಿಚ್ಚನ ಜೊತೆ.
ಇಲ್ಲಿ ಕ್ಲಿಯರಾಗಿ ಗೊತ್ತಾಗ್ತಿದೆ ಸ್ವಲ್ಪ ಡೈವರ್ಟ್ ಮಾಡೋಕ್ಕೆ ಬೇರೆ ಕತೆಗಳು ಕಟ್ತಾ ಇದ್ದಾರೆ ಅಂತ. ಆ್ಯಂಡ್ ಆ ಕತೆಗಳನ್ನ ಕಟ್ಟೋದು ರೀತಿ ನೋಡ್ರಪ್ಪ ಏನಿಸುತ್ತೆ ಗೈಸ್. ಬಟ್ ಸುದೀಪ್ ಅಣ್ಣ ರಿಯಾಕ್ಷನ್ ಇಲ್ಲಿ ಬೇರೆ ಥರನೇ ಇರಬೇಕಾಯ್ತು ಅಂತ ನಮ್ಗೆ ಎಕ್ಸ್ಪೆಕ್ಟೇಷನ್ ಬರುತ್ತೋ ಬರಲ್ವೋ ಆನೆಸ್ಟಾಗಿ ಹೇಳಿ. Because ಅಲ್ಲಿ ಆ ಚಿಕ್ಕ ಒಂದು ವರ್ಡು ಇವ್ರನ್ನ ಟ್ರಿಗರ್ ಮಾಡುತ್ತೆ ಅಂದರೆ ಈ ಥರ ಕತೆಗಳು ಕಟ್ತಿದ್ದಾರೆ, ತನ್ನ ಮುಂದೆನೇ ಸುಳ್ಳು ಹೇಳ್ತಿದ್ದಾರೆ ಅಂದರೆ, ಸುದೀಪ್ ಅಣ್ಣ ಮುಂದೆನೇ ಸುಳ್ಳು ಹೇಳ್ತಿದ್ದಾರೆ ಅಂದರೆ ಇವ್ರಿಗೆ ಯಾವ ಥರ ಎಲ್ಲ ಕ್ಲಾಸ್ ಇರಬೇಕಾಗಿತ್ತು. ಆ ಕ್ಲಾಸ್ ಅಂತೂ ಕಾಣಿಸ್ತಾ ಇಲ್ಲ. ಅದೇ ಈ ಸೀಸನ್ದು ಒಂದು ಸ್ವಲ್ಪ ವಿಚಿತ್ರ ಅನಿಸ್ತಿರುವಂಥದ್ದು. ಏನು ಮಾಡೋಣ ಗೈಸ್, ಏನೂ ಮಾಡೋಕ್ಕಾಗಲ್ಲ. ಬಟ್ ನನ್ನ ಪ್ರಕಾರ ಇಲ್ಲಿರುವಂಥ ಪ್ರತಿಯೊಬ್ಬ ಸ್ಪರ್ಧೆಯಿಂದ ಕೂಡ ತಪ್ಪುಗಳಾಗ್ತದೆ. ಬಟ್ ಆ ತಪ್ಪುಗಳಾದಾಗ ಸುದೀಪ್ ಅಣ್ಣನ ಕಡೆಯಿಂದ ಪ್ರತಿಯೊಬ್ಬ ಸ್ಪರ್ಧಿಯು ಕೂಡ ಈಕ್ವಲ್ ಆಗಿ ಒಂದೇ ರೀತಿ ರಿಯಾಕ್ಷನ್ ಬಂದರೆ ತುಂಬ ಚೆನ್ನಾಗಿರುತ್ತೆ. ಅಂದರೆ ಕ್ಲಾಸ್ ತೊಗೊಳ್ಳೇಬಾರ್ದು, ಮಾತಾಡಲೇಬಾರ್ದು, ರೇಗಾಡಬಾರ್ದು ಅಂತಲೂ ಅಲ್ಲ ನನ್ನ ಪ್ರಕಾರ. ನಾನು ನಾನು ಹೇಳೋದೇನಪ್ಪ ಅಂದರೆ ಫುಲ್ ಕ್ಲಾಸ್ ತೊಗೋತಾರ ಪ್ರತಿಯೊಬ್ಬರು ಕೂಡ ಒಂದೇ ಈಕ್ವಲ್ ಆಗಿ ಒಂದೇ ಥರ ಕ್ಲಾಸ್ ತೊಗೋಬೇಕು, ಆವಾಗ ಇಷ್ಟ ಆಗುತ್ತೆ. ನಿಮಗೆ ಅನ್ಸುತ್ತೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಗೈಸ್ ಮತ್ತೆ. Thank you guys, love you guys, bye.